ಚಿತ್ರದುರ್ಗದ ಬೆಸ್ಕಾಂ ಇಇ ಭ್ರಷ್ಟ ಅಧಿಕಾರಿ ತಿಮ್ಮರಾಯಪ್ಪ ಲಂಚ ಪಡೆಯುವಾಗ ಲೋಕಾಯುಕ್ತ ಬಲೆಗೆ ಸಿಕ್ಕಿಬಿದ್ದಿದ್ದು, ಅವರಿಗೆ ಕೆಆರ್ಎಸ್ ಪಕ್ಷ ವತಿಯಿಂದ ತಿಮ್ಮರಾಯಪ್ಪ ಅವರ ಫೋಟೋಗೆ ಹೂವಿನ ಹಾರ ಹಾಕಿ ವಿಶೇಷ ನಾಗರಿಕ ಸನ್ಮಾನ ಮಾಡಿದ ಘಟನೆ ಇಂದು ಚಿತ್ರದುರ್ಗ ಬೆಸ್ಕಾಂ ಕಚೇರಿ ಹತ್ತಿರ ಜರುಗಿತು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯನಿರ್ವಾಹಕ ಸದಸ್ಯ ಮಹೇಶ್ ನಗರಂಗೆರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಲರಾಜು, ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷೆ ಪ್ರೇಮ, ಉಪಾಧ್ಯಕ್ಷೆ ಮಮತಾ, ರೇಣುಕಾ, ಪ್ರಧಾನ ಕಾರ್ಯದರ್ಶಿ ದೇವಿಕಾ ಹಾಗೂ ಪಕ್ಷದ ಪದಾಧಿಕಾರಿಗಳು, ಸಾರ್ವಜನಿಕರು ಜೊತೆಗೆ ಇದ್ದರು.
ಇದು ನೀವೆಲ್ಲ ನೋಡಿದಿರ ಬಂಧುಗಳೇ. ಇನ್ನು ಮುಂದೆ ಇದೇ ರೀತಿಯಂತಹ ಯಾವುದೇ ಜಿಲ್ಲೆ, ಯಾವುದೇ ತಾಲೂಕಿನ ಇಂತಹ ಅಧಿಕಾರಿಗಳು ನಿಮಗೆ ಕಾಣಿಸಿದಲ್ಲಿ ಅಥವಾ ಲಂಚವನ್ನ ಕೇಳುವಂತಹ ಸಂದರ್ಭದಲ್ಲಿ ಅಥವಾ ಆಮಿಷಕ್ಕೆ ಏನು ಒತ್ತಾಯ ಮಾಡುತ್ತಿದ್ದಲ್ಲಿ ನೀವು ಈ ರೀತಿಯಾಗಿ ಲೋಕಾಯುಕ್ತರನ್ನ ತಿಳಿಸ್ಬಿಟ್ಟು ನೀವು ಟ್ರಾಪ್ ಮಾಡಿಸಿ, ಇದೇ ರೀತಿ ಇಂತಹ ಅಧಿಕಾರಿಗಳಿಗೆ ನೀವು ಪಾಠವನ್ನು ಕಲಿಸ್ಬೇಕಂದ್ರೆ ಈ ರೀತಿಯಾದ ನೀವು ಕೆಲಸವನ್ನ ಮಾಡಬೇಕು. ಇಂಥ ಲಂಚಕೋರರು, ಭ್ರಷ್ಟಕೋರರು ಕಚೇರಿಯಿಂದ ಅಥವಾ ಸರ್ಕಾರಿ ನೌಕರರಿಂದ ತೊಲಗಬೇಕು. ಆಗ್ಲೇ ಜನರ ಒಂದು ಸಾಮಾನ್ಯ ಬದುಕು, ಜನರ ಬದುಕು ಒಂದು ನಿರ್ಲಿಪ್ತವಾಗಿ, ಒಂದು ಸುವ್ಯವಸ್ಥಿತವಾಗಿ ನಡ್ಕೊಂಡು ಹೋಗುತ್ತೆ. ಹಾಗಾಗಿ ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಯಾರೇ ಲಂಚಕನ್ನ ಬೇಡಿಕೆ ಇಟ್ರೆ ಅಥವಾ ಏನು ಈ ರೀತಿಯ ಆಮಿಷಕ್ಕೆ ಒಳಪಡಿಸ್ತಾ ಇದ್ರೆ ನಮ್ಮನ್ನ ಕೆಆರ್ಎಸ್ ಪಕ್ಷವನ್ನ ಸಂಪರ್ಕಿಸಿ.